Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಇವತ್ತು ಪಾಪುನ ಅಂಗನವಾಡಿಗೆ ಕಳಿಸ್ಬೇಕು. ಅವ್ರು ಕಾಲ್ ಮಾಡಿ ಇವತ್ತು ಕಳಿಸ್ಲೇಬೇಕು ಅಂತ ಕರೆದ್ರು. ಸೊ ಇವಳು ಅಂಗನವಾಡಿಗೆ ಅಂದರೆ ಹೋಗೋದೇ ಇಲ್ಲ. ಅದಕ್ಕೆ ಅವಳನ್ನ ರೆಡಿ ಮಾಡಿಸಿ ಅವಳಿಗೆ ತಿನ್ನಿಸ್ಬಿಟ್ಟು ಬ್ಯಾಂಕಿಗೆ ಹೋಗ್ತಾಯಿದ್ದೀವಿ ಅಂತೆಲ್ಲ ಹೇಳಿಬಿಟ್ಟು, ಬ್ಯಾಂಕಿಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಅವಳು ಆವಾಗ ಆಟೋಮೆಟಿಕ್ಕಾಗಿ ನಾನು ಬರ್ತೀನಿ ಬ್ಯಾಂಕಿಗೆ ಅಂತ ಕಡೆ ಎಲ್ಲ ಬರ್ತಾಳೆ ಅವಳು, ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸೊ ಅವಳು ನನಗೆ ರೆಡಿ ಮಾಡಿಸಿ ಪಾಪ ಅವಳಿಗೆ ಯಾಮಾರಿಸಿ ಮೋಸ ಮಾಡಿ ಇವಾಗ ಅವಳನ್ನ ಅಂಗನವಾಡಿ ಸ್ಕೂಲಿಗೆ ಕಳಿಸ್ಬೇಕು ಇವತ್ತು. ಸೊ ಅವಳು ರೆಡಿಯಾಗಿದ್ದಾಳೆ, ಬನ್ನಿ ಅವಳನ್ನ ತೋರಿಸ್ತೀನಿ. Hi friends, welcome to my channel ಅಂತ ಹೇಳು. ಹೇಳು.
Hi page Kotapalli
Welcome to my channel.
Channel.
Please subscribe to my channel. Please like and comment. Please like ಹೇಳು, ಪ್ಲೀಸ್ ಲೈಕ್. <laughs> ಚಿನ್ನುವರಿ ಏನಕ್ಕಮ್ಮ ಇಷ್ಟು ರೆಡಿಯಾಗಿರೋದು? ಎಲ್ಲೋಗಕ್ಕೆ? ಹಾಂ, ಎಲ್ಲೋಗಕ್ಕೆ? ಬ್ಯಾಂಕ್ಗೆ ಹೋಗಕ್ಕಾ? ಬ್ಯಾಂಕ್ಗಾ? ಬ್ಯಾಂಕಿಂದ ಏನು ತರ್ತೀಯಾ? ಏನು ತರ್ತೀಯ? ಪೆಟ್ರೋಲಾ? ಏಯ್, ದುಡ್ಡು ತಗೋಬಾರೆ, ಲಕ್ಷ ತಗೋಬಾರೆ, ಲಕ್ಷ ಲಕ್ಷ ತಗೋಬಾ ಬ್ಯಾಂಕಿಂದ.
ಲಕ್ಷ ಇಲ್ಲ.
ತರಬೇಕು, ದುಡ್ಡು ತಗೋಬಾ ಬ್ಯಾಂಕಿಂದ, ಆಯ್ತಾ?
ನಾ ಚೂರು ಹೋಗಲ್ಲ, ನಾನು ನಿಂದ ಚರಿತೀರಪ್ಪ ಬಾತ್ಗೆ ಹೋಗಿ. ನಾನು ಇಲ್ಲೇ ಇರ್ತೀನಿ, ಅಪ್ಪ ಬಾಕ್ ಹೋಗ್ಬಿಡು ಚೂರಿಗೆ.
ಇವತ್ತು ನಾನು ಟಿಫನ್ನು ಅವಲಕ್ಕಿ ಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಅಪ್ಪ ಹಚ್ಕೊಟ್ಟಿದ್ದಾರೆ ತರಕಾರಿಗಳೆಲ್ಲ. ಸೊ ಅವಲಕ್ಕಿ ನೆನೆಸಿಕ್ಕಿದ್ದೆ. ಈಗ ಸಿಂಪಲ್ಲಾಗಿ ಅವಲಕ್ಕಿ ಒಗ್ಗರಣೆ ಹಾಕ್ಕೊಂಡು ಕಡಲೆ ಬೀಜ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ಸೊ ಅವಲಕ್ಕಿ ಬಾತ್ಗೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕೋಣ, ಯಾಕಂತಂದರೆ ಅದು ಖಾರ ಕಡಿಮೆ ಅನಿಸುತ್ತೆ ಅದಕ್ಕೆ. ಅದಾದಮೇಲೆ ಸಿಂಪಲ್ಲಾಗಿ ಒಗ್ಗರಣೆ ಹಾಕ್ಕೊಂಡೆ, ಈರುಳ್ಳಿ ಟೊಮೊಟೊ ಹಾಕಿದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಕ್ಯಾರೆಟ್ ಇದ್ದಿದ್ದರೆ ಸೌತೆಕಾಯಿ ಇತ್ತು, ಸೌತೆಕಾಯಿ ತುರಿದು ಹಾಕ್ಬೋದಿತ್ತು, ಚೆನ್ನಾಗಿರೋದು. ಸೊ ಈಗ ಪಾಪುನ ಬ್ಯಾಂಕಿಗೆ ಅಂತ ಹೇಳಿಬಿಟ್ಟು ಅಂಗನವಾಡಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಹೊಟ್ಟೆಲಿರೋ ಮಗು ಜೊತೆ ಹೇಗೆ ಮಾತಾಡ್ತೀನಿ ಅನ್ನೋ ವಿಡಿಯೋ ಇದೆ, ನೋಡ್ಕೊಂಬನ್ನಿ. ಡೈಲಿ ಹೇಗೆ ಎಕ್ಸಸೈಸ್ ಮಾಡಬೇಕು ಅಂತ ನಿಂಗೆ ಹೇಳ್ಕೊಟ್ಟಿದ್ದು, ಮಾಡು, ಎಕ್ಸಸೈಸ್ ಮಾಡು, ಕೈ ಕಾಲೆಲ್ಲ ಆಡಿಸು, ದಿನ ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ನಲ್ಲ, ತೋರಿಸು ಹೇಗೆ ಎಕ್ಸಸೈಸ್ ಮಾಡೋದು ಅಂತ. ಜೋರಾಗಿ ಆಡಿಸ್ಬೇಕು ಕೈ ಕಾಲು, ನಿಧಾನಕ್ಕೆ ಆಡಿಸ್ತಿದ್ಯಾ ನೀನು. ಆಡಿಸು, ಹೇಗೆ ಎಕ್ಸಸೈಸ್ ಮಾಡೋದು, ಸ್ಟ್ರೆಚಿಂಗ್ ಎಲ್ಲ ಮಾಡು.
ಡೈಲಿ ಎಕ್ಸಸೈಸ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಮಾಡಿ ತೋರಿಸು.
ಅದು ನಾವು ಇನ್ನೂ ಡಿಸೈಡ್ ಮಾಡಿಲ್ಲ ಹೋಗೋದು.
ಮಾಡಿಬಿಟ್ಟ.
ನೀನು ನೋಡು, ನೀನು ಸೇಫ್ಟಿ ಮಾಡ್ತೀವಿ, ಬೇರೆ ನಿನ್ನ ಸಮಸ್ಯೆ ನಮಗೆ ಗೊತ್ತಿಲ್ಲ.
ಮಾಡು ಮಾಡು,
ಲಾಡ್ಜಲ್ಲಿ ಇಡ್ತೀನಿ ಅಂತಂದ್ರೆ ಲಾಡ್ಜ್
ನಾನು ನೋಡಬೇಕು, ಮಾಡು. ನೀನು ಎಕ್ಸಸೈಸ್ ಮಾಡೋದು ಮಾಡು,
ಈಗ ಈಗ ಯಾವುದು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಈಗ ಏನಿದೆ ಅದು ಈಗ ನಿಮ್ಮ ಅತ್ತೆ
ಅಮ್ಮ ಯೋಚನೆ ಮಾಡ್ತಾ ಇರೋದು ಒಂದ್ ವೇಳೆ ಅತ್ತೆ ರಿಟರ್ನ್ ಬರ್ಬೇಕು ಅಂತಂದ್ರೆ
ಜೋರಾಗಿ ಮಾಡಿಬಿಟ್ಟ. ಎಕ್ಸಸೈಸ್ ಮಾಡು, ಹೇಗೆ ಮಾಡ್ತೀಯ ಅಂತ.
ಬಟ್ಟೆಗಳು ಬೇಕು, ಎತ್ಕೊಳ್ಳೋದಕ್ಕೆ ಒಂದು ಬ್ಯಾಗ್ ಬೇಕು.
ನಿದ್ದೆ ಮಾಡ್ತಾಯಿದೀಯಾ?
ಈಗ ಅವ್ರ ಹೆಂಗ್ ಬರ್ತಾರ ಅವ್ರ ಜೊತೆ ಬಂದ್ಬಿಡಮ್ಮ.
ಎಕ್ಸಸೈಸ್ ಮಾಡು.
ನೀನು ಸುಮ್ಮನೆ ಸೇಫ್ಟಿಯಾಗಿ ಮಾಡ್ಕೊಂಡು ನೀನು ಸುಮ್ಮನೆ ನೀನು ಅಲ್ಲಿದ್ದು ನೀನು ಸುಮ್ಮನೆ ನಿನ್ನ ಅಂದು ನಾವು ಪ್ರಯೋಜನ ಇಲ್ಲ, ಮಾತಾಡಿದ್ರು ಪ್ರಯೋಜನ ಇಲ್ಲ.
ಮಾಡಿಬಿಟ್ಟ. ಹಸ್ವಾಗ್ತಾಯಿದೀಯಾ?
ಅದಕ್ಕೋಸ್ಕರ
ಅದು ಚೆನ್ನೈ ಸಿಲ್ಕ್ಸ್ ಬ್ಯಾಗ್ ಅದನ್ನ ಇಟ್ಕೊಂಡ್
ಇಲ್ವಾ? ಇನ್ನೂ ಟೈಮ್ ಇದೆ ಊಟಕ್ಕೆ. ಎಕ್ಸಸೈಸ್ ಮಾಡು, ನಿನಗೆ ಊಟ ಕೊಡ್ತೀನಿ.
ಯಾವ್ದೋ ಒಂದು ಇಲ್ಲಾಂದ್ರೆ ಒಂದಷ್ಟು ಬ್ಯಾಗ್ಗಳು ತಗೊಂಡ್ಬರ್ತೀನಿ.
ಹಾಂ, ಹಂಗೆ, Very good.
ಏನಿದೆ ಎತ್ತಿಟ್ಟಿರೋದು
ಆಮೇಲೆ
ಅದೇ ಇದೇ ತರದ ಚೆನ್ನೈ ಸಿಲ್ಕ್ ತರದ ಬ್ಯಾಗ್ಗಳು ಕಟ್ಟಿ ಕಟ್ಟಿ ಬ್ಯಾಗ್.
ಹಾಂ, ಹಂಗೆ, ವೆರಿ ಗುಡ್.
ಹೊತ್ಕೊಂಡು ಹೋಗೋದೇನಿಲ್ವೇ, ಸುಮ್ಮನೆ ನಮ್ಮ ಒಗೆಯೋದಿಲ್ಲ, ಏನೂ ಇಲ್ಲ.
ಇನ್ನೊಂದು ಸರಿ ಮಾಡು ಎಕ್ಸಸೈಸು.
ಯಾವುದೇ ಒಂದು ಬಟ್ಟೆ ಇತ್ತು ಅದ್ರಲ್ಲಿ ಹಾಕೊಂಡು ಎತ್ಕೊಂಡು ಬಂದ್ಬಿಡು.
Very good. ಹಾಂ, ಎಷ್ಟು ಚೆನ್ನಾಗಿ ಎಕ್ಸಸೈಸ್ ಮಾಡ್ತೀಯ ನೀನು. ಗುಡ್ ಬೈ. ಬಾಯ ಗರ್ಲ ನೀನು? ಬಾಯ ಗರ್ಲ ಹೇಳು ನೀನು.
ಸಾರಿ, ನವೆಂಬರ್
ಗರ್ಲ್ ಅಂದರೆ ಒಂದು ಸರಿ ಕಿಕ್ ಮಾಡು, ಬಾಯ್ ಅಂದರೆ ಎರಡು ಸರಿ ಕಿಕ್ ಮಾಡು.
ಅಕ್ಟೋಬರ್ 2ನೇ ತಾರೀಕು
ಓಕೆ? ಬಾಯ ಗರ್ಲ ನೀನು?
ಇದು ಬಂದ್ಬಿಟ್ಟು ಅಕ್ಟೋಬರ್ 30.
ಹೇಳಲ್ವ ನೀನು? ವೆಯ್ಟ್ ಮಾಡು ಅಂತೀಯಾ?
2ನೇ ತಾರೀಕು ಅಥವಾ 3ನೇ ತಾರೀಕು, 12
ಸರಿ ಬಿಡು, ವೆಯ್ಟ್ ಮಾಡೋಣ.
ಡೇಟ್ ನವೆಂಬರ್ 2 ಕನ್ಫರ್ಮ್ ಮಾಡಿದ್ದಾರೆ.
31ನೇ ತಾರೀಕು ಅಕ್ಟೋಬರ್ 30.
ನಾವು 30 ಇಲ್ಲ 31.
ನೀನು ಬಾಯ್ ಆದರೂ ಆಗಿರು, ಗರ್ಲಾದರೂ ಆಗಿರು, ನೀನು ನನ್ನ ಬೇಬಿ.
ಅಷ್ಟರಲ್ಲಿ ನಮ್ದೇನಾದ್ರು ಇದಾಯ್ತು
ವೆರಿ ಗುಡ್. ನೋಡಿ, ಎಕ್ಸಸೈಸ್ ಎಷ್ಟು ಚೆನ್ನಾಗಿ ಮಾಡ್ತೀಯ ನೀನು.
ಲಾಡ್ಜಿಂಗೇ ಮಾಡ್ಕೊಡ್ತೀನಿ. ಎಷ್ಟು ಜನ ಇದ್ರು ಏನು ತೊಂದರೆ ಇಲ್ಲ.
ಇರ್ತೀನಿ ಅಂತಂದ್ರೆ ಅಲ್ಲಿ, ಇಲ್ಲಾಂದ್ರೆ ಬಿಡಿ, ಏನ್ ತೊಂದ್ರೆ ಇಲ್ಲ.
ಗುಡ್ ಬೇಬಿ ನೀನು.
ನಾವು ಬೇರೆ ರೀತಿ ಅರೇಂಜ್ಮೆಂಟ್ ಮಾಡ್ತೀವಿ.
ಹಾಂ, ಗುಡ್ ಬೇಬಿ ಅಂದಿದ ತಕ್ಷಣ ಮೂವ್ಮೆಂಟ್ ಮಾಡ್ತಾ ಇದೀಯಾ?
ನಿಮ್ಗೇನು ತೊಂದರೆ ಆಗಲ್ಲ.
ಗುಡ್ ಬೇಬಿನ ನೀನು? ಹಾಂ, ಓ ಆಯಿತು ಆಯಿತು ಆಯಿತು, ಗುಡ್ ಬೇಬಿನೇ ನೀನು. ನಿಮ್ಮ ಅಕ್ಕ ಎಲ್ಲೋಗಿದ್ದಾಳೆ ಗೊತ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ಅಕ್ಕ ಅಂದಿದ ತಕ್ಷಣ ಏನು ರಿಯಾಕ್ಷನ್ ಮಾಡ್ತೀಯ ನೀನು? ನಿಮ್ಮ ಅಕ್ಕ ಸ್ಕೂಲ್ಗೆ ಹೋಗಿದ್ದಾಳೆ. ನೀನು ಹೋಗ್ತೀಯಾ ಅವಳ ಜೊತೆ ಸ್ಕೂಲ್ಗೆ? ಹೋಗ್ತೀಯಾ? ಹೋಗಲ್ವಾ? ಅಕ್ಕ ಜೊತೆ ಆಟ ಆಡ್ಕೊಂಡಿರ್ತೀಯಾ? ಹೇಳು.
ಅಕ್ಕ ಜೊತೆ ಆಟ ಆಡಬೇಕಾ? ಸರಿ ಸರಿ, ಅಕ್ಕ ಬಂದಮೇಲೆ ಅಕ್ಕ ಜೊತೆ ಆಟ ಆಡು, ಸರಿನಾ? ಇವಾಗ ಎಕ್ಸಸೈಸ್ ಮಾಡಿದ ಸಾಕು, ರೆಸ್ಟ್ ತಗೋ ಆಯಿತಾ? ರೆಸ್ಟ್ ತಗೊಂತೀಯ ಇಲ್ಲ?
ಈಗ ಅದು ಮಾತಾಡೋದು ಬೇಡ, ಸುಮ್ಮನೆ
ಸರಿ ಪುಟ್ಟ, ಮಧ್ಯಾಹ್ನ ಊಟ ಮಾಡೋಣ. ಹಾಂ, ಊಟ ತಿಂದು ಪಚಂಬೇಕು ನೀನು, ಓಕೆ? ಮುದ್ದು ಪುಟ್ಟ ಬಂಗಾರು, ಪಚ್ಚಮ್ಮ ಒಂದು ಸ್ವಲ್ಪ ರೆಸ್ಟ್ ತಗೋ, ಎಕ್ಸಸೈಸ್ ಮಾಡಿ ಸುಸ್ತಾಗಿದೆಯಾ ನೀನು, ರೆಸ್ಟ್ ತಗೋ ಸ್ವಲ್ಪ.
ಮೊದಲೆಲ್ಲ ಹಂಗೆ ಮೊದಲಿನ ಬುದ್ಧಿ ನಿನ್ಗಿಲ್ಲ ಇವಾಗ.
ಪಾಪು ಎಷ್ಟು ಚೆನ್ನಾಗಿ ರಿಯಾಕ್ಷನ್ ಮಾಡುತ್ತೆ ಗೊತ್ತಾ ಫ್ರೆಂಡ್ಸ್?
ಅದಕ್ಕೆ ಒಂದೇ ಒಂದು ಮಾತಾಡದೆ ಇದ್ದು ಬಿಡು.
ನಾವು ಪಾಪು ಹೊಟ್ಟೆಲಿದ್ದಾಗ ಮಾತಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡುತ್ತೆ.
ನೀನು ಬಂದ ನಾವು ಇರೋ ತನಕ, ಯಾಕಂದ್ರೆ ನಾವು ಒಂದು ಸ್ವಲ್ಪ ಋಣದಲ್ಲಿ ಸಾಯಕ್ಕೆ ಮುಂಚೆ ನಮ್ಮ ಋಣ ನಾವು ಮುಗಿಸ್ಕೊಂಡು ಹೊರಡು.
ಸೊ ಇವಾಗ ನಾನು ಒಂದು ದಾಳಿಂಬೆ ಹಣ್ಣು ತಿಂತಾ ಇದ್ದೀನಿ.
ನನಗೆ
ಏನು ಬೇಕು ಹೇಳು,
ಅಲ್ಲಿ ಹೋಗಿ ಬಾದಾಮಿ,
ಇಲ್ಲೇ ನಿಲ್ಲಿಸ್ತೀನಿ.
ಏನು ಬೇಕು ಹೇಳು,
ನನಗೆ ಬಾದಾಮಿ ಜ್ಯೂಸ್,
ಇಲ್ಲಿ ನೋಡ್ಕೊಂಡು ಹೇಳು.
ಬಾದಾಮಿ ಜ್ಯೂಸ್ ಬೇಕು.
ನೆನ್ನೆ ಎಲ್ಲ ಕುಡ್ದಿಲ್ವಾ ಬಾದಾಮಿ ಜ್ಯೂಸು?
ಏನು ಬೇಕು ನಂಗೆ?
ಹೆಂಗೆ ಹಠ ಮಾಡ್ತಾಳೆ ನೋಡ್ರಿ. ಓಯ್, ಹಠ ಮಾಡೋ ಮಕ್ಕಳನ್ನ ಕರ್ಕೊಂಡೋಗೋರು ಬರ್ತಾರೆ.
ನಂಗೆ ಬೇಕು.
ಹ್ಞೂ ಸರಿ,
ಯಪ್ಪ ದೇವ್ರೇ, ಈ ಹಠ ಮಾಡೋ ಮಕ್ಳಿಗೆ ಏನು ಮಾಡಬೇಕು ಅಂತ ಹೇಳಿ ಫ್ರೆಂಡ್ಸ್ ನೀವೇ.
ಕಟ್ಟಾಕ್ಬೇಕು.
ಕಟ್ಟಾಕ್ಬೇಕು. ಹಾ,
ಹ್ಞೂ
ಕಟ್ಟಾಕ್ಬಾರ್ದಂತೆ, ಬುದ್ಧು ಮಾಡ್ಬೇಕು.
ಕಟ್ಟಾಕ್ಬೇಕಂತೆ ನೋಡೇ ನೀನಾ. ಓಯ್,
ಕಟ್ಟಾಕ್ಬಾರ್ದು, ಮುದ್ದು ಮಾಡ್ಬೇಕು.
ಕಟ್ಟಾಕ್ಬಾರ್ದು, ಮುದ್ದು ಮಾಡ್ಬೇಕಂತೆ.
ಮುದ್ದು ಮಾಡಿದ್ರೆ ನೀನು ಕೇಳಲ್ವೇ?
ಮುದ್ದು ಮಾಡೋಣ ಕೇಳ್ತೀನಿ.
ಹಾಂ ಸರಿ, ಮುದ್ದು ಮಾಡ್ತೀನಿ ಇವಾಗ. ಬಾದಾಮಿ ಅಲ್ಲಿ ಬೇಡ, ನಾಳೆ ನೋಡೋಣ.
ಬೇಕು ನಂಗೆ.
ಮುದ್ದು ಮಾಡ್ತಾ ಇದ್ದೀನಿ ತಾನೇ ಇವಾಗ.
ಬೇಕು
ಇರು, ನಾನು ಮುದ್ದು ಮಾಡ್ತೀನಿ. ಬೇಡ ಬಿಡಮ್ಮ, ಬಾದಾಮಿ ಹಾಲು ಮನೇಲಿ ಹಾಲಿದೆ ಕುಡಿಯೇ.
ಬೇಕು ಬೇಕು ನಂಗೆ ಕುಡಿ. ಹ್ಞೂ, ನಾನು ಹಾಲು ಕುಡಿಲ್ಲ, ನನಗೆ ಬಾದಾಮಿ ಜ್ಯೂಸನ್ನೇ ಬೇಕು.
ಅದು ABCD ಹೇಳಿ, ನಿಂಗೆ ಬಾದಾಮಿ ಜ್ಯೂಸ್ ಕೊಡ್ಸ್ಕೊಡ್ತೀನಿ.
ನಾನು ಅಲ್ಲಿ ಪೆಂದ ಸೇರ್ಬೇಕು.
ನೀನು ABCD ಹೇಳಿದ್ರೆ ಬಾದಾಮಿ ಹಾಲು ಹೇಳು.
ನನಗೆ ನಾನು ಪೆಂದ ಸೇರಬೇಕು.
ನಿಮ್ಮ ಫ್ರೆಂಡ್ ಜೊತೆ ಹೇಳ್ಬೇಕಾದ್ರೆ ನಿಂಗೆ ಬಾದಾಮಿ ಹಾಲು ಕೊಡ್ಸ್ಕೊಡ್ಬಿಟ್ರೆ ಅವಳು ABCD ಹೇಳಿದ್ರೆ ಕೊಡ್ಸ್ಕೊಡು. ABCD ABCD ಹೇಳು, ಇಲ್ಲ ರೈಮ್ಸ್ ಹೇಳು.
ಕೊಡ್ಬಾಟಲ್ಲಿ B C D C D.
ಹಾಂ, ಆಮೇಲೆ ನೀನು ರೈಮ್ಸ್ ಹೇಳು, ಕೊಡ್ಸ್ಕೊ. ರೈಮ್ಸ್ ಹೇಳಿ ಕೊಡ್ಸ್ಕೊಡ್ತೀಯ ಅಮ್ಮ.
ಅಮ್ಮ, ಅಲ್ಲಿ ನಾ ಪೆಂಡು ಹೋಗ್ತದೆ, ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ನೀನು ರೈಮ್ಸ್ ಹೇಳಿದ್ರೆ ನಿಂಗೆ ಬಾದಾಮಿ ಹಾಲು, ಇಲ್ಲಾಂದ್ರೆ ಇಲ್ಲ.
ಅಲ್ಲಿ ಕರ್ಕೊಂಡು ಹೋಗ್ಬೇಕು ಇಲ್ಲಿಗೆ ನನ್ನ.
ಸ್ಕೂಲ್ಗೆ ಹೋಗ್ತೀಯೇನು ಮತ್ತೆ?
ಇಲ್ಲಿ ಹೋಗ್ಬೇಕು ನಾನು.
ನಿನ್ನ ಫ್ರೆಂಡ್ ಮನೆಗೆ ಹೋದ್ಲು, ಸುಮ್ಮನೆ ಇರು. ಅವಳು ನಿನ್ನ ಥರ ಎಲ್ಲ ಹಠ ಮಾಡಲ್ಲ, ಗುಡ್ ಗರ್ಲ್ ಅವಳು.
ನಾನು ಹೋಗ್ಬೇಕು.
ಚಿಕ್ಕದ ದೊಡ್ಡದ?
ಚಿಕ್ಕದೇ.
ದೊಡ್ಡ ದೊಡ್ಡ.
ಚಿಕ್ಕದು ಅಂದರೆ 200 ಗ್ರಾಮು, ದೊಡ್ಡದು ಅಂದರೆ ಅರ್ಧ ಕೆಜಿ.
ನನಗೆ ದೊಡ್ಡದು ಬೇಕು.
ಲೇ, ಅವರು ನಿಮ್ಮಪ್ಪ ಬಾದಾಮಿ ಹಾಲೆಲ್ಲ ಕೇಳ್ತಾ ಇರೋದು, ಪನ್ನೀರ್ ಕೇಳ್ತಾರೆ.
ಯಾವ್ದು ಹೇಳು ಬೇಗ.
ದೊಡ್ಡ ದೊಡ್ಡದು ದೊಡ್ಡ ತಕೊಳಪ್ಪ ಅಪ್ಪ.
ಪನ್ನೀರ್ ಚಿಕ್ಕದೇ ಇರಲಿ, ಮತ್ತೆ ಇನ್ಯಾವಾಗಾದ್ರೂ ಮಾಡ್ಕೊಡಕ್ಕೆ. ಇವಳಿಗೆ ಬಾದಾಮಿ ಹಾಲು ಬೇಡ, ABCD ಹೇಳಿಲ್ಲ.
ನಾನೇ ಸಾಕು ಬಿಡು.
ಇವಾಗ ನಿನಗೆ ಬಾದಾಮಿ ಹಾಲು ಬೇಕಂದ್ರೆ ABCD ಹೇಳು.
ಬೇಕಾ? ಬೇಡ.
ಅದಕ್ಕೆ ರೈಮ್ಸ್ ಹೇಳು. ಜಾನಿ ಜಾನಿ ಎಸ್ ಪಾಪ ಹೇಳು.
ನಾನು ಜನ ಹೆಚ್ಚು ಬರಲ್ಲ, ಈಗ ಬೇಕು ಜ್ಯೂಸು.
ನಿಂಗೆ ಜ್ಯೂಸ್ ಬರುತ್ತೆ, ಜಾನಿ ಜಾನಿ ಎಸ್ ಪಾಪ ಹೇಳು.
ಬೇಡ, ನಾನು ಹೋಗಿ ತರ್ತೇನೆ, ನಾನೇ ಹೋಗಿ ತರ್ತೇನೆ.
ನೀನು ಹೋದ್ರೆ ಕೊಟ್ಬಿಡ್ತಾರೆ ನೋಡಲ್ಲಿ, ಕಾಯ್ಕೊಂಡು ಕೂತಿರ್ತಾರೆ. ದುಡ್ಡೆಲ್ಲ ಐತೆ ನಿಂಗೆ ಕೊಡೋಕ್ಕೆ? ಓಯ್,
ನಾನು ಅವ್ರಿಗೆ ಹೊಡಿತೀನಿ.
ಹ್ಞೂ, ಹೊಡೆದ್ರೆ ಅವ್ರು ನಿನ್ನ ಹೊಡೆದು ಕಳಿಸ್ತಾರೆ.
ನಾನು ಮತ್ತೆ ಅಪ್ಪಕ್ಕೆ ಹೊಡಿತೀನಿ.
ಅಪ್ಪ ತರ್ತಾ ಇದ್ದಾರೆ.
ಅಪ್ಪ ಹೊಡ್ದು ಅವ್ರಿಗೆ ಹೊಡ್ಬಿಡ್ತೀನಿ ನಾನು.
ಅವ್ರಿಗೆ ಹೊಡೆದು ಬಿಡ್ತೀಯಾ? ಅಂಗಡಿಯವ್ರಿಗೆ ಹೊಡಿತೀಯಾ? ನಿನಗೆ ಕೊಡಲ್ಲ ಅವಾಗ, ನಿನ್ನ ಕಟ್ಟಾಕ್ತಾರೆ ಅಂಗಡಿ ಒಳಗಡೆ. ಅವಾಗ ಏನು ಮಾಡ್ತೀಯಾ?
ಮತ್ತೆ ನಾನು ಅಪ್ಪಗೆ ಹೇಳ್ತೀನಿ, ಅಪ್ಪ ನಾನು ಬಿಚ್ಚು ಅವ್ರಿಗೆ ಹೊಡೆದೆ ಅಂತ.
ಹ್ಞೂ, ಬಿಡಿಸ್ಬಿಟ್ಟು ಅವ್ರಿಗೆ ಹೊಡಿ ಅಂತ ಹೇಳ್ತೀಯಾ?
ಹ್ಞೂ.
ಕೇಳಲ್ಲ ಅವಾಗ, ನಿಮ್ಮಪ್ಪ ಮಾತು ಕೇಳಲ್ಲ. ಅವಾಗ ಏನು ಮಾಡ್ತಾರೆ? ಅವಳು ನಮ್ಗೆ ಹೊಡೆದಿದ್ದಾಳೆ ನಿಮ್ಮ ಮಗಳು ಅಂತ ಹೇಳ್ತಾರೆ.
ಇಲ್ವಂತೆ
ಪನ್ನೀರಾ?
ಬಾದಾಮಿ.
ಬಾದಾಮಿ ಹಾಲಿಲ್ವಾ?
ಬೇಡ.
ಆಯ್ತು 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 ಆಯ್ತು, ಸುಮ್ಮನೆ ಅಳಿಸ್ಬೇಡ್ರಿ. ತಗೊಳಮ್ಮ ತಗೊಳಮ್ಮ.
ತಕ್ಕೊಳ್ಳು.
ಓ, ತಕ್ಕೊಡು. ತಗೋ ಇಟ್ಕೋ, ತಕ್ಕೊಡ್ತೀನಿ.
ಚಾರಿಮ್ಮ, ಚಾರಿ ಚಾರಿ
ಹ್ಞೂ, ತಗೋ ಇಟ್ಕೋ, ತಕ್ಕೊಡ್ತೀನಿ. ಬಾ ಬಾ ಬಾ.
ಚಾರಿ ಕಂದ. ಬುಜ್ಜು, ಏಯ್ ಬುಜ್ಜು, ಏ ಬುಜ್ಜು, ಚಾರಿಮ್ಮ.
ಅವಳು ಕೋಪ ಬಂದೈತೆ.
ಹೋಗು ನೀನು.
ತಂದಿರೋದು ಯಾರು? ಹೋಗು ನೀನು ಅಂತ ಇದೀಯ.
ಎಕ್ಸ್ಪೈರಿ ಡೇಟ್ ನೋಡೋಣ ಕೊಡಿ ಅಮ್ಮ. 12/25. ಓಕೆ.
ಏ ಅವಳು ಕೊಡ್ಬೇಡ, ಹೋಗು ನೀನು ಅಂತ ಹೇಳಿದಾಳೆ, ಅವಳು ಕೊಡ್ಬೇಡ. ಅಯ್ಯೋ ಕೊಡ್ಬಿಟ್ಲು, ಬೇಡ, ಎಸ್ಕೋ ಎಸ್ಕೋ.
ನಂಗೆ ಅಮ್ಮ ನಂಗೆ ಕೊಡೆ, ಅಮ್ಮ ನಂಗೆ ಕೊಡೆ.
ಏಯ್
ಕೊಡ್ತೀಯಾ?
ಒಂಚೂರು ಕುಡಿಯ ಕೊಡು ಆಮೇಲೆ.
ಒಂಚೂರೆಲ್ಲ ಫುಲ್ಲು ಕುಡಿದ್ಬಿಡ್ತೀನಿ ನಾನು.
ಬೇಡ.
ಹ್ಞೂ, ಸರಿ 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 ಸರಿ, ಕುಡಿ, ನೀನೇ ಕುಡಿ. ಯಪ್ಪ ದೇವ್ರೆ.
ಏಯ್ ನಂಗೆ ಹೊಡಿಲಿಲ್ಲಪ್ಪ.
ನಿಮ್ಮ ಬಗ್ಗೆ ಬನ್ರಿ ಬನ್ರಿ, ನಿಮ್ಗೂ ಹೊಡಿಸ್ತೀನಿ ಬನ್ರಿ.
ಬೇಡ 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 ಬೇಡ.
ನಂಗೆ ಹೊಡಿತಕ್ಕಂದು ನಾನೇ ಅಲ್ವ ತೆಕ್ಕೊಟ್ಟಿದ್ದು? ತೆಕ್ಕೊಟ್ಟಿದ್ದಾರು?
ಏ, ಇವಳನ್ನ ಇಲ್ಲೇ ಕಾರಲ್ಲೇ ಬಿಡೋಣ ನಡಿ.
ತೆಕ್ಕೊಟ್ಟಿದ್ದಾರೆ ನಿಂಗೆ.
ಕಳ್ಳಿ ಕಳ್ಳಿ, ಒಂಚೂರು ಕೊಡ್ದಿರ ತಿಂತಿದ್ದ.
ನೋಡಿ, ಕಚ್ಚಬಾರ್ದು, ಒದ್ದಾಕ್ತೇನೆ ನಾನು.
ಫ್ರೆಂಡ್ಸ್, ಇವಾಗ Low sugar ಆಗಿಬಿಟ್ಟಿದೆ ನನಗೆ. ಪಲ್ಯ ಮಾಡಿದೆ, ಚಪಾತಿ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ನನ್ನ ಗಂಡ ಮತ್ತು ನಮ್ಮಪ್ಪ ಇಬ್ಬರೂ ಸೇರಿ ಚಪಾತಿ ಮಾಡಿಕೊಡ್ತಾಯಿದ್ದಾರೆ. ತೋರಿಸ್ತೀನಿ ಬನ್ನಿ. ಇವತ್ತು ತುಂಬ ಲೇಟಾಗೋಯ್ತು. 1 ಗಂಟೆಗೆ ತಿಂತಾಯಿದ್ದಿದ್ದು 2 ಗಂಟೆ ಆಗ್ತಾ ಬಂತು. ಫುಲ್ಲು Low sugar ಆಗೋಯ್ತು. ಒಂಚೂರು ಬಾದಾಮಿ ಹಾಲು ಕುಡಿದೆ, ಆದರೂ ಕೂಡ ಇರೋಕ್ಕಾಗ್ತಾಯಿಲ್ಲ. ಸೊ ಅವ್ರು ನನಗೆ ಅಂತ ಚಪಾತಿ ಮಾಡಿಕೊಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ.
ನೋಡಿ ಇಲ್ಲಿ ನನ್ನ ಹಸ್ಬೆಂಡು ಲಟ್ಟಿಸ್ತಾ ಇದ್ದಾರೆ, ನಮ್ಮಪ್ಪ ಚಪಾತಿ ಸುಡ್ತಾ ಇದ್ದಾರೆ. ನೋಡಿ, ನನಗೆ Low sugar ಆಗಿದೆ ಅಂತ ಅಂದಿದ ತಕ್ಷಣ ಅವರೇ ಬೇಗ ಮಾಡಿಕೊಡ್ತಾ ಇದ್ದಾರೆ.
ಏನಮ್ಮ
ಚಪಾತಿ ಪಲ್ಯ ಬಂತು, ತಿನ್ನೋಣ.
ಅಜ್ಜಿ ನಂಗೆಲ್ಲೋದ್ರು
ಎಲ್ಲೋಡಿತು ಅಜ್ಜಿ ನಿಂಗೆ?
ಇಲ್ಲಿ
ನೀನೇನು ಮಾಡಿದೆ? ನೀನೇನು ಮಾಡಿದೆ ಅಜ್ಜಿಗೆ?
ಕಣ್ಣುಗಿಚ್ಚಿದೆ.
ಕಣ್ಣು ಗಿಚ್ಚದಾ? ತಪ್ಪಲ್ವಾ?
ತಪ್ಪಿಲ್ಲ,
ತಪ್ಪೇ ಅದು, ಮಾಡಬಾರ್ದು ನೀನು ಹಂಗೆ.
ಸುಮ್ಮ ಆಟ ಮಾಡೆ.
ಹ್ಞೂ, ಅವರು ಸುಮ್ಮನೆ ಹೊಡೆದವ್ರೆ ಬಿಡು. ಹಾಗಾದ್ರೆ ತಿನ್ನಿಸ್ಲಾ?
ಮತ್ತೆ ರಾಕನೇ ಕೊಟ್ಬಿಟ್ಟೆ.
ಹ್ಞೂ, ಕಣ್ಣು ಹೊಡ್ದಿದ್ದು ತಪ್ಪಲ್ವಾ? ನೋವಾಗಲ್ವಾ ಕಣ್ಣು ಹೊಡೆದ್ರೆ? ಹಾಂ,
ನಾನು ಮುಖ ಕೊಟ್ಬಿಟ್ಟೆ.
ತಪ್ಪಂಗೆ ಮಾಡಬಾರ್ದು. ತಿನ್ನಿಸ್ತೀನಿ ಎಲ್ಲ ಆನು, ಬಿಸಿ ಇದೆ ಮುಟ್ಬೇಡ.
ನಾನು ಮುಟ್ಬಿಟ್ಟೆ, ಬಚ್ಚಿದೆ ಚೋಚ್ ಹಿಂಗೆ
ಹ್ಞೂ
ಉದ್ದ ತಿನ್ಬೇಕು
ಹ್ಞೂ. ಸೊ ಫ್ರೆಂಡ್ಸ್, ಇಷ್ಟೊತ್ತು ಚೆನ್ನಾಗಿ ಮಲ್ಕೊಬಿಟ್ಟಿದ್ದೆ.
ಎಲ್ಲ ಮಾಡೋದು.
ನನ್ನ ಮಗಳು ಮಲಗ್ಸೋಕ್ಕೋಗಿ ನಾನು ಮಲ್ಕೊಬಿಟ್ಟಿದ್ದೀನಿ. ಅವಳು ನೋಡಿದ್ರೆ ಮಲ್ಕೊಂಡೇ ಇಲ್ಲ. ಒಂದು ಸ್ವಲ್ಪ ತಿಂದು ಹಾಲು ಕುಡಿದ್ಬಿಟ್ಟು ಮಲ್ಗಕ್ಕೆ ಟ್ರೈ ಮಾಡಿದ್ಲು, ನಿದ್ದೆ ಬಂದಿಲ್ಲ ಅವಳಿಗೆ.
ಮಮ್ಮಿ, ನಾನು ಮೊನ್ನೆ ಗಣೇಶ ಮಾಡ್ತೀನಿ.
ಆಟ ಆಡೋಕ್ಕೆ ಹೋಗ್ಬಿಟ್ಟಿದ್ದಾಳೆ. ನಾನು ಚೆನ್ನಾಗಿ ನಿದ್ದೆ ಹೋಗಿ ಇವಾಗ ಆಚೆ ಕರ್ಕೊಂಡು ಬಂದ್ಲು ಆಟ ಆಡಿಸು ಅಂತ.
ಮಮ್ಮಿ, ನಾನು ಮನೆಯಲ್ಲಿ
ಸೊ ನೋಡಿ
ಒಮ್ಮೆ ಗಣೇಶ ಗಣೇಶ
ಹೆಂಗೆ ಮಾಡ್ತೀಯಾ? ಹೆಂಗೆ ಮಾಡ್ತೀಯ ಗಣೇಶ?
ಹಿಂಗ್ ಮಾಡಿ ಹಿಂಗ್ ಕಾಲು ಕಾಲು ಮಾಡಿ
ಹ್ಞೂ
ಕಾಲೆಲ್ಲ ಇಲ್ಲ ಇಟ್ಟಿ
ಹ್ಞೂ ಸರಿ ಮಾಡಿ.
ಕಾಲು ಮಾಡಿಬಿಟ್ಟು.
ಸೊ ಫ್ರೆಂಡ್ಸ್ ನೋಡಿ, ಇವಾಗ ಕಡಲೆಕಾಯಿ ತಂದಿದ್ವಲ್ಲ, ಸೊ ಅದನ್ನು ಬೇಯಿಸೋಕೆ ಇಟ್ಟಿದ್ವಿ. ಸೊ ಅದನ್ನು ತಿಂತಾಯಿದ್ವಿ. ತುಂಬ ಚೆನ್ನಾಗಿರುತ್ತೆ ಕಡಲೆಕಾಯಿ ಬೇಯಿಸ್ಕೊಂಡು ತಿಂದರೆ. ಇಲ್ಲಿ ನೋಡಿ ನನ್ನ ಮಗಳು ಏನು ಡ್ಯಾನ್ಸ್ ಆಡ್ತಾಯಿದ್ದಾಳೆ ಅಂತಂದರೆ ಫುಲ್ಲು ಖುಷಿಯಿಂದ ಡ್ಯಾನ್ಸ್ ಆಡ್ತಿದ್ದಾಳೆ. ಸಖತ್ತಾಗಿ ಆಡ್ತಾಳೆ ಅವಳು ಡ್ಯಾನ್ಸು. ಏನಾದರೂ ಬರೀ ಎಗರೋದೇ ಒಂದು ಸ್ಟೆಪ್ ಅವಳದು. ಬಟ್ ಹಿಂಗೆ ಅಲ್ವಾ ಮಕ್ಕಳು ಡ್ಯಾನ್ಸ್ ಆಡೋದು ಕಲಿಯೋದು. ಒಂದೊಂದು ಅಲ್ಲಿ ನೋಡಿಕೊಂಡು ಆಡೋಕ್ಕೆ ಟ್ರೈ ಮಾಡ್ತಾಳೆ, ಎಲ್ಲ ಥರ ಆಡೋಕ್ಕೆ ಟ್ರೈ ಮಾಡ್ತಾಳೆ ಅವಳು. ನಮ್ಮಪ್ಪ ಹೇಳ್ತಾಯಿದ್ರು, ಇವಳಿಗೆ ಸ್ಟೇಜ್ ಫಿಯರ್ ಹೊರ್ಟೋಗುತ್ತೆ ಹಿಂಗೆ ಆಡ್ತಾಯಿದ್ರೆ, ಆಮೇಲೆ ಡ್ಯಾನ್ಸು ಚೆನ್ನಾಗಿ ಕಲಿತ್ಬಿಡ್ತಾಳೆ ಅಂತ ಹೇಳ್ತಾಯಿದ್ರು. ಲಾಲಿಪಾಪ್ ಬೇಕು ಅಂತ ಹಠ ಮಾಡಿದ್ದಕ್ಕೆ ಲಾಲಿಪಾಪ್ ಕೊಟ್ಟಿದ್ದೀನಿ, ತಿಂತಾಯಿದ್ದಾಳೆ.
ಇವಾಗ ಡ್ಯಾನ್ಸ್ ಆಡ್ತಿದ್ದಾಳೆ. ನಾನು ಒರಿಜಿನಲ್ ಸೌಂಡ್ ಇಡೋಕ್ಕಾಗಲ್ಲ, ಯಾಕಂತಂದರೆ ಕಾಪಿರೈಟ್ ಬರುತ್ತೆ. ಬಟ್ ಸಾಂಗು ಕೂಡ ಚೆನ್ನಾಗಿತ್ತು, ಅವಳು ಕೂಡ ಚೆನ್ನಾಗಿ ಕುಣಿತಾ ಇದ್ಲು. ಸೊ ಫ್ರೆಂಡ್ಸ್, ಇವತ್ತು ನಾನು ಶೇರ್ ಮಾಡ್ಕೊಂಡಿರೋಂತಹ ಲಾಗ್ ನಿಮಗೆ ಇಷ್ಟ ಆಯಿತಾ? ಸಿಂಪಲಾಗಿ ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಡೈಲಿ ಲಾಗು ಏನಿರುತ್ತೋ ಅದನ್ನೇ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆನ, ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಲಾಗ್ ಹೇಗಿದೆ, ಬೋರಿಂಗ್ ಆಗಿದೆಯಾ, ಯಾವ ಥರ ಲಾಗ್ ಬೇಕು ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಆ ಥರ ಲಾಗ್ ಮಾಡ್ತೀನಿ. ಯಾಕಂದರೆ ಇನ್ಮೇಲೆ ದಿನ ಲಾಗ್ ಮಾಡಬೇಕು ಅಂತ ಡಿಸೈಡ್ ಆಗಿದೆ, ದಿನ ಬರುತ್ತೆ ಲಾಗು. ಸೊ ಅದಕ್ಕೆ ಸೊ ಹೇಳಿ ಹೇಗಿದೆ ಲಾಗ್ ಅನ್ನೋದನ್ನ. ಸೊ ಲಾಗ್ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಅವ್ರಿಗೆಲ್ಲ ಶೇರ್ ಮಾಡಿ. ಸೊ ಅವರು ನೋಡಿ ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ಡೈಲಿ ಮಾಡ್ತೀನಿ, ಹೇಗಿದ್ರು ಸ್ಕೂಲು ಇಲ್ಲ, ಮನೇಲಿ ಇರ್ತೀರಲ್ವ. ಸೊ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು ಲಾಗ್ ಮಾಡ್ತೀನಿ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಸೊ ಇವತ್ತು ಕೊಟ್ಟಿದ್ದ ಕಂಟೆಂಟು ಹೇಗಿತ್ತು ಅನ್ನೋದನ್ನ ನನಗೆ ತಿಳಿಸೋದು ಮಾತ್ರ ಮರಿಬೇಡಿ. ಆದರೆ ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ಲಾಗ್ ಇಷ್ಟ ಆಗ್ತದೆಯಾ, ಹೇಗೆ ಬಂದಿದೆ ಲಾಗು ಅಂತ. ಸೊ ಅದಕ್ಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.